ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅರ್ಥವಾಗದೇ ಇರತಕ್ಕಂಥ ಯಾವುದೇ ವಿಷಯ ಇದ್ದರೂ ಕೂಡ ಕಮೆಂಟ್ಸ್ ಮಾಡಿ ಮತ್ತು ಈ ಚಾನಲ್ನಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ ತಿಳಿಸ್ಬೋದು. ಸ್ನೇಹಿತರೆ, ಈ ದಿವಸ ಒಂದು ಆರೋಗ್ಯದ ಸಮಸ್ಯೆ ಅಂದರೆ ಕ್ಷಯರೋಗ, ಟಿ ಬಿ ಕಾಯಿಲೆ ಅಂತ ಏನು ಹೇಳ್ತೀವಿ, ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. M T B, mycobacterium tuberculosis bacteria ಸಾಂಕ್ರಾಮಿಕ ಕಾಯಿಲೆ ಆಗಿರ್ತದೆ. ಈ ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ಒಂದು ಸಾಂಕ್ರಾಮಿಕ ಕಾಯಿಲೆ ಕ್ಷಯರೋಗ ಬಂದ್ಬಿಟ್ಟು ಸಾಮಾನ್ಯವಾಗಿ ಶ್ವಾಸಕೋಶದ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರುತ್ತೆ. ಇದರ ರೋಗ ಲಕ್ಷಣಗಳು ಏನಂತ ಅಂದರೆ, ವ್ಯಕ್ತಿ ಅತಿ ಹೆಚ್ಚಾಗಿ ಕೆಮ್ಮೋದಕ್ಕೆ ಶುರು ಮಾಡ್ತಾರೆ, ಒಣ ಕೆಮ್ಮು. ಕೆಲವು ಸಮಯ ಏನಾಗುತ್ತೆ ಅಂತ ಅಂದರೆ, ಕೆಮ್ಮಿನಲ್ಲಿ ಆ ಕಫದಲ್ಲಿ ಬಣ್ಣಗಳ ಬದಲಾವಣೆ ಆಗ್ತಾ ಹೋಗುತ್ತೆ. ಹಳದಿ, ಕಂದು ಬಣ್ಣ ಮತ್ತು ರಕ್ತ ಮಿಶ್ರಿತ ಬಣ್ಣ. ಸೊ ಈ ರೀತಿ ಕಫ ಬರಲಿಕ್ಕೆ ಶುರುವಾಗುತ್ತೆ. ಇಂಥ ವ್ಯಕ್ತಿ ಮಾತನಾಡುವಾಗ ಮತ್ತು ಕೆಮ್ಮುವಾಗ ಎದುರುಗಡೆ ಇರತಕ್ಕಂಥ ವ್ಯಕ್ತಿಗಳಿಗೆ ಗಾಳಿಯಲ್ಲಿ ಆ ಕೆಮ್ಮಿನ ಮೂಲಕ ಆ ಸಾಂಕ್ರಾಮಿಕ ಕ್ರಿಮಿಗಳು ಹರಡುವಂಥ ಸಾಧ್ಯತೆ ಅತಿ ಹೆಚ್ಚಾಗಿ ನಾವು ಕಂಡುಬರ್ಬೋದು. ಇಂಥ ಒಂದು ವ್ಯಕ್ತಿಯ, ಈ ಸೋಂಕಿತ ವ್ಯಕ್ತಿಯ ಎದುರುಗಡೆ ತುಂಬ ಹತ್ತಿರದಲ್ಲಿ ನಿಂತು ಮಾತನಾ ಮಾತನಾಡುವುದರಿಂದ ಅವರು ಮಾತನಾಡಬೇಕಾದ್ರೆ ಮತ್ತು ಕೆಮ್ಮಿದಾಗ ಆ ಗಾಳಿಯಲ್ಲಿ ಆ ಸಾಂಕ್ರಾಮಿಕ ರೋಗದ ಆ ಒಂದು ರೋಗ ಹರಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಇಂಥ ವ್ಯಕ್ತಿಗಳ ಕೈ ಕುಲ್ಕೋದ್ರಿಂದ, ಸೊ ಇಂಥ ವ್ಯಕ್ತಿಗಳ ಬಟ್ಟೆ ಮುಟ್ಟೋದ್ರಿಂದ ಬರೋದಿಲ್ಲ. ಇಂಥ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಜ್ವರ, ವಿಶೇಷವಾಗಿ ಜ್ವರ, ಉಷ್ಣತೆ ಏರಿಕೆ ಆಗುವಂಥ, ಸಂಜೆಯಲ್ಲಿ ತುಂಬ ಜಾಸ್ತಿ ಜ್ವರ ಬರೋ ಅಂಥದ್ದು, ಕಫದಲ್ಲಿ ರಕ್ತ ಸಾಮಾನ್ಯವಾಗಿ ಬರೋ ಅಂಥದ್ದು, ಕಫ ಕೆಮ್ಮಿದಾಗ ಎದೆನೋವು ಬರೋ ಅಂಥದ್ದು, ಮತ್ತು ತೂಕ ಕಡಿಮೆ ಆಗ್ತಕ್ಕಂಥದ್ದು, ಮೂಳೆಗಳ ಶಕ್ತಿ ಕಡಿಮೆ ಆಗ್ತಕ್ಕಂಥದ್ದು, ಇಂಥ ಒಂದು ಸಮಸ್ಯೆಗೆ ಇವರು ಇಂಥ ವ್ಯಕ್ತಿಗಳಿಗೆ ಪೌಷ್ಟಿಕ ಆಹಾರದ ಕೊರತೆ ಇರುತ್ತೆ, ಕಾರ್ಬೋಹೈಡ್ರೇಟ್, ವಿಟಮಿನ್ನ ಕೊರತೆ ಮತ್ತು ಒಳ್ಳೆಯ ಕೊಬ್ಬು.
ಗುಡ್ ಫ್ಯಾಟ್ ಅಂತ ಏನು ಹೇಳ್ತೀವಿ, ಇದರ ಕೊರತೆಯಿಂದ ಬರ್ತಕ್ಕಂಥ ಸಮಸ್ಯೆಗಳು. ಸ್ನೇಹಿತರೆ, ನಾವು ನವಜಾತ ಶಿಶುಗಳಿಗೆ, ಈ ಚಿಕ್ಕ ಮಕ್ಕಳು ಹುಟ್ಟುತ್ತಾರಲ್ಲ, ಆ ಚಿಕ್ಕ ಮಕ್ಕಳು ಹುಟ್ಟಿದಾಗ ನವಜಾತ ಶಿಶುಗಳಿಗೆ ಕ್ಯಾಲ್ಮೆಟ್ ಗೆರಿನ್ ಬಿ ಸಿ ಜಿಯನ್ನು ಹಾಕ್ಸ್ಬೇಕು. ಇದನ್ನು ತಪ್ಪದೇ ಹಾಕ್ಸ್ಬೇಕು. ಈ ಲಸಿಕೆ ಏನಾಗುತ್ತೆ ಅಂತಂದರೆ ಕ್ಷಯರೋಗದಕ್ಕೆ ಕಾರಣವಾಗುವಂಥ ಬ್ಯಾಕ್ಟೀರಿಯಾದ ವಿರುದ್ಧ ಸೊ ಒಂದು ಹೋರಾಡುವಂಥ ಒಂದು ಶಕ್ತಿಯನ್ನು ಇದು ಹೊಂದಿರುತ್ತೆ. ಸೊ ದಯವಿಟ್ಟು ಈ ಲಸಿಕೆಯನ್ನು ಮಕ್ಕಳಿಗೆ ತಪ್ಪಿಸದೇ ಹಾಕಿಸಿ. ಮತ್ತು ಈ ರೋಗದಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಒಂದು ಉತ್ತಮವಾದ ಒಂದು ಆಹಾರ ಏನಂತ ಅಂದರೆ ಮೇಕೆ ಹಾಲು. ನೀವು ಮೇಕೆ ಹಾಲನ್ನು ಬಳಸೋದ್ರಿಂದ ಸೊ ಇದರಲ್ಲಿ ಸೊ ಉತ್ತಮವಾದ ಪೌಷ್ಟಿಕಾಂಶಗಳು ಇದರಲ್ಲಿದೆ. ಇದನ್ನು ನೀವು ಬಳಸೋದ್ರಿಂದ ಸೊ ಅತಿ ಬೇಗ ಔಷಧಿಗಳ ಜೊತೆಗೆ ಅತಿ ಬೇಗ ಚೇತರಿಸ್ಕೋಬೋದು ಅಂತ ಹೇಳ್ತಾ ಈ ಮೇಕೆ ಹಾಲನ್ನು ಬಳಸಿ. ಇದು ಕ್ಷಯರೋಗದ ವಿರುದ್ಧ ಹೋರಾಡುವಂಥ ಒಂದು ಅದ್ಭುತವಾದ ಒಂದು ಶಕ್ತಿಯನ್ನು ಹೊಂದಿದೆ. ಏನಕ್ಕೆ ಅಂತಂದರೆ ಮೇಕೆ ಬಂದು ಹಲವಾರು ಗಿಡಮೂಲಿಕೆಗಳನ್ನು ತಿನ್ನುತ್ತೆ. ಅದು ಒಂದೇ ಒಂದು ಹುಲ್ಲು ಅಥವಾ ಒಂದು ಸೊಪ್ಪನ್ನು ತಿನ್ನಲ್ಲ. ಹಲವಾರು ಆಡು ಮುಟ್ಟದ ಸೊಪ್ಪನ್ನು ಬಿಟ್ಟು ಇನ್ನು ಉಳಿದಿರೋ ಎಲ್ಲ ರೀತಿಯ ಸೊಪ್ಪನ್ನು ತಿನ್ನುತ್ತೆ. ನೆಲದ ಮೇಲೆ ಬೆಳೆದಿರ್ತಕ್ಕಂಥದ್ದು, ಗಿಡಗಳಲ್ಲಿ ಬೆಳೆದಿರ್ತಕ್ಕಂಥದ್ದು ಪ್ರತಿಯೊಂದು ಜಾತಿಯ ಸೊಪ್ಪು ಮತ್ತು ಹುಲ್ಲನ್ನು ತಿನ್ನುತ್ತೆ. ಇದರ ಹಾಲನ್ನು ಕುಡಿಯೋದ್ರಿಂದ ಏನು ಕ್ರಿಮಿ ನಾಶ ಮಾಡ್ತಕ್ಕಂಥ ಒಂದು ಶಕ್ತಿ ಈ ಒಂದು ಆಡಿನ ಹಾಲಿನಲ್ಲಿ ಇದೆ. ದಯವಿಟ್ಟು ಇದನ್ನು ಬಳಸಿ ಈ ರೋಗ ಇರ್ತಕ್ಕಂಥವ್ರು. ಸೊ ಇದು ಕೂಡ ಆ ರೋಗ ನಿವಾರಣೆಗೆ ಒಂದು ಅದ್ಭುತವಾದ ಒಂದು ಕೆಲಸವನ್ನು ಮಾಡುತ್ತಾ ಅಂತ ನಾನು ಈ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ನಾನು ಕೊಟ್ಟಂಥ ಮಾಹಿತಿ ನಿಮ್ಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.